ನೂತನ ಸಂಸದೆ ಕಂಗನಾಗೆ ಕಪಾಳ ಮೋಕ್ಷ ಆಗಿದೆ. ಎಲ್ಲಿ ಆಗಿದೆ? ಏರ್ಪೋರ್ಟ್ ಅಲ್ಲಿ ಆಗಿದೆ. ಯಾರಿಂದ ಆಗಿದೆ? ಒಬ್ಬ ಭದ್ರತಾ ಸಿಬ್ಬಂದಿಯಿಂದ ಆಗಿದೆ. ಯಾಕಾಗಿದೆ? ರೈತರನ್ನ ಅಪಮಾನ ಮಾಡಿದ್ರು, ರೈತರ ಚಳುವಳಿಯನ್ನ ಅಪಮಾನ ಮಾಡಿದ್ರು, ನೂರು ರೂಪಾಯಿ ಕೊಟ್ಟು ಕರ್ಕೊಂಡು ಬಂದಿದ್ದಾರೆ ಅಂತ ಕಾರಣಕ್ಕೋಸ್ಕರವಾಗಿ ತನ್ನ ತಾಯಿಯ ಪ್ರತಿಭಟನೆಯಲ್ಲಿ ಕುತ್ಕೊಂಡಿದ್ರು. ನನ್ನ ತಾಯಿಗೆ ಮತ್ತು ರೈತರಿಗೆ ಅಪಮಾನ ಮಾಡಿದ್ಯಾ ಅಂತೇಳಿ ಕರ್ತವ್ಯದಲ್ಲಿರುವಂತಹ ಭದ್ರತಾ ಸಿಬ್ಬಂದಿ ಕಪಾಳ ಮೋಕ್ಷ ಮಾಡಿರುವುದು ಭಾರತ ದೇಶದಲ್ಲಿ ಇದೇ ಮೊದಲು, ಇದೇ ಮೊದಲು. ಕಂಗನಾ ರಾವತ್ ಮಂಡಿ, ಹಿಮಾಚಲ ಪ್ರದೇಶ ಹಿಮಾಚಲ ಪ್ರದೇಶದ ಮಂಡಿ ಲೋಕಸಭಾ ಕ್ಷೇತ್ರದಲ್ಲಿ ಏನು ವಿಕ್ರಮಾದಿತ್ಯರನ್ನ ಸೋಲಿಸಿ ಇವರು ಕೊಟ್ಟಂತಹ ಹೇಳಿಕೆಗಳನ್ನು ಸಹ ಜನರು, ಈ ದೇಶದ ಪ್ರಧಾನಮಂತ್ರಿ, ಮೊದಲ ಪ್ರಧಾನಮಂತ್ರಿ ಸುಭಾಷ್ ಚಂದ್ರ ಬೋಸ್ ಅಂತ ಹೇಳಿದಂತಹ ಕಂಗನಾ ರಾವತ್, ಬೇರೆ ಬೇರೆ ಸುದ್ದಿಗಳಲ್ಲಿ ಏನು ಹೆಸರುವಾಸಿಯಾಗಿದ್ದಂತಹ ಕಂಗನಾ ರಾವತ್, ಅರೆಬರೆ ಬಟ್ಟೆಗಳಲ್ಲಿ ಹೆಸರುವಾಸಿಯಾಗಿದ್ದಂತಹ ಕಂಗನಾ ರಾವತ್, ಇವರಿಗೆ ಮಂಡಿ ಲೋಕಸಭಾ ಕ್ಷೇತ್ರದ ಜನ ಆರಿಸಿ ಕಳಿಸ್ತಾರೆ. ಬಹುಶಃ ಕಂಗನಾ ರಾವತ್ಗೆ ಗೊತ್ತಿರಲಿಲ್ಲ ಈ ರೀತಿ ಆಗುತ್ತೇನೋ ಅಂತೇಳಿ. ಬಾಯಿಗೆ ಬಂದಂಗೆ ಮಾತನಾಡಿ ಅದು ಅನ್ನ ಕೊಡುವಂತಹ ಅನ್ನದಾತನಿಗೆ ಪ್ರತಿಭಟನೆಯನ್ನು ಕೀಳಾಗಿ ಕಂಡಂತಹ ಕಂಗನಾ ರಾವತ್ಗೆ ಈ ದೇಶವನ್ನು ಕಾಪಾಡುತ್ತಿರುವಂತಹ ಏನು ಭದ್ರತಾ ಸಿಬ್ಬಂದಿ ಮಹಿಳೆ ನೇರವಾಗಿ ಕಪಾಳ ಮೋಕ್ಷ ಮಾಡಿದ್ದಾರೆ. ಎಂತಹ ಸನ್ನಿವೇಶ ಇದು! ಇಡೀ ದೇಶದಲ್ಲಿ ಜಾಗೃತಿ ಮೂಡಿಸಬೇಕಾದಂತಹ ಸನ್ನಿವೇಶ ಇದು. ಜನರು ಎಚ್ಚೆತ್ಕೊಳ್ಬೇಕಾದಂತಹ ಸನ್ನಿವೇಶ ಇದು. ಈ ವಿಚಾರ ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ, ಯಾಕೀಗಾಯ್ತು, ಯಾವ ಜನಪ್ರತಿನಿಧಿ ಜವಾಬ್ದಾರಿಯನ್ನು ಮರೆತು ಯಾವ ರೀತಿ ಮಾತಾಡಿದ್ರೆ ಏನಾಗುತ್ತೆ, ಆಕ್ರೋಶ ಮುಗಿಲು ಮುಟ್ಟುತ್ತೆ. ಆ ಆಕ್ರೋಶದ ಏನು ಪರಿಣಾಮವೇ ಏರ್ಪೋರ್ಟ್ನಲ್ಲಿ ಒಬ್ಬ ಸಂಸದೆಗೆ ಒಬ್ಬ ಭದ್ರತಾ ಸಿಬ್ಬಂದಿ ಕೆನ್ನೆಗೆ ಬಾರಿಸಿರುವಂಥದ್ದು. ಸ್ವತಃ ಕಂಗನಾ ರಾವತ್ ಅವರೇ ಇದನ್ನ ಹೇಳಿರುವಂಥದ್ದು, ಸ್ವತಃ ಭದ್ರತಾ ಸಿಬ್ಬಂದಿಯೇ ನೇರವಾಗಿ ಹೇಳಿರುವಂಥದ್ದು. ನಿಜಕ್ಕೂ ಪ್ರಜಾಪ್ರಭುತ್ವದಲ್ಲಿ ಈ ಪ್ರಜೆಗಳನ್ನ ಕಾಪಾಡಬೇಕಾದಂತಹ, ಪ್ರಜೆಗಳ ಪ್ರತಿಭಟನೆಗಳನ್ನ ಗೌರವಿಸಬೇಕಾದಂತಹ ಜನಪ್ರತಿನಿಧಿಗಳು ಲೂಸ್ ಟಾಕ್ ಮಾಡಿದ್ರೆ ಏನಾಗುತ್ತೆ ಅನ್ನೋದರ ಫಲಿತಾಂಶ ನಿನ್ನೆ ಏರ್ಪೋರ್ಟ್ನಲ್ಲಿ ನಡೆದಿರುವಂಥದ್ದು. ನಾವು ಪದೇ ಪದೇ ಹೇಳ್ತಾ ಇದ್ದೀವಿ, ಈ ಭಾರತ ದೇಶ ಇಡೀ ವಿಶ್ವದಲ್ಲಿಯೇ ದೊಡ್ಡದಾದಂತಹ ಪ್ರಜಾಪ್ರಭುತ್ವ ರಾಷ್ಟ್ರ. ಇಲ್ಲಿ ಯಾವ ಜನಪ್ರತಿನಿಧಿಗಳು ಶ್ರೀಮಂತರಲ್ಲ, ಯಾವ ಜನಪ್ರತಿನಿಧಿಗಳು ದೊಡ್ಡ ಮಹಾರಾಜರಲ್ಲ. ಜನಪ್ರತಿನಿಧಿಗಳು ಅವನೆಷ್ಟೇ ಶ್ರೀಮಂತ ಆಗಿದ್ರು ಜನಪ್ರತಿ ಆದ ಪ್ರತಿನಿಧಿ ಆದ ಮೇಲೆ ಅವನ ಜನಸೇವಕ.
ನಮ್ಮ ನರೇಂದ್ರ ಮೋದಿ ಅವರು ಹೇಳಿದ್ರಲ್ಲ, ನಾನು ಪ್ರಧಾನ ಸೇವಕ ಅಂತ ಹೇಳಿದ್ರಲ್ಲ, ಸಾವಿರಾರು ಕೋಟಿ ವಿಮಾನದಲ್ಲಿ ಪ್ರಯಾಣ ಮಾಡಿದ್ರಲ್ಲ, ಸಾವಿರಾರು ಕೋಟಿಗಳನ್ನ ತನ್ನ ಏನು ಉಡುಗೆ ತೊಡುಗೆಗಳಿಗೆ ಬಳಸ್ಕೊಂಡ್ರಲ್ಲ, ಆ ರೀತಿ ಆಗೋಗಿದೆ. ಹೆಸರಿಗೆ ಮಾತ್ರ ಪ್ರಧಾನ ಸೇವಕರು, ಜನಸೇವಕರು. ಇವರು ಆಡಿದಂತಹ ಆಟಕ್ಕೆ ನಿನ್ನೆ ಐನೂರ ನಲವತ್ತು ಮೂರು ಲೋಕಸಭಾ ಸದಸ್ಯರುಗಳಿಗೆ ಒಂದು ಪಾಠ ಆಗಿರುವಂಥದ್ದು. ನಿಜಕ್ಕೂ ಆ ಭದ್ರತಾ ಸಿಬ್ಬಂದಿಯ ಏನು ಮಹಿಳಾ ಭದ್ರತಾ ಸಿಬ್ಬಂದಿಗೆ ಅವರನ್ನ ನೋಡಿದಾಗ, ಕಂಗನಾಗೆ ನೋಡಿದಾಗ ಎಷ್ಟು ಆಕ್ರೋಶ ಉಕ್ಕಿ ಬಂದಿರ್ಬೋದು. ತನ್ನ ಉದ್ಯೋಗವನ್ನು ಲೆಕ್ಕಿಸದೆ ಹೋಗಿ ಕಪಾಳ ಮೋಕ್ಷ ಮಾಡಿದ್ದಾರೆ ಅಂತಂದ್ರೆ ನಿಜಕ್ಕೂ ಈ ದೇಶದಲ್ಲಿ ರೈತರು ಎಷ್ಟು ಕುಗ್ಗಿ ಹೋಗಿದ್ದಾರೆ ಈ ರಾಜಕಾರಣಿಗಳಿಂದ. ಆಕ್ರೋಶದ ಕಟ್ಟೆ ಹೊಡೆದಾಗ ಏನಾಗುತ್ತೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ನಿನ್ನೆ ಕಂಗನಾ ರಾವತ್ ಮೇಲೆ ನಡೆದಂತಹ ಕಪಾಳ ಮೋಕ್ಷ. ಇಲ್ಲಿ ಅಭಿನಂದಿಸಬೇಕು, ಜನರ ಆಕ್ರೋಶವನ್ನು ಪ್ರ ಹೇಳಬೇಕು, ಅಥವಾ ಭದ್ರತೆಯಲ್ಲಿರುವಂತಹ ಭದ್ರತಾ ಭದ್ರತೆ ಕೊಡಬೇಕಾದಂತಹ ಭದ್ರತಾ ಸಿಬ್ಬಂದಿ ವ್ಯಾಪ್ತಿಯನ್ನು ಮೀರಿ ಒಬ್ಬ ಸಂಸದೆಗೆ ಕಪಾಳ ಮೋಕ್ಷ ಮಾಡಿರುವುದನ್ನು ಖಂಡಿಸಬೇಕು. ಈ ಎಲ್ಲವನ್ನು ಅವಲೋಕಿಸಿದಾಗ ಇದರ ತಪ್ಪು ಯಾರದ್ದು ಅಂತಂದ್ರೆ, ಈ ಯಾರು ಜನಪ್ರತಿನಿಧಿಯಾಗಿ ಈಗ ಆಯ್ಕೆ ಆಗಿದ್ದಾರಲ್ಲ, ಅದಕ್ಕೆ ಮುಂಚೆ ನಾವು ಏನ್ ಮಾತಾಡ್ತೀವಿ ಏನ್ ಮಾತಾಡಬಾರ್ದು ಅಂತ ಒಂದು ಸ್ಪಷ್ಟ ಸಂದೇಶ ಆ ಭದ್ರತಾ ಸಿಬ್ಬಂದಿ ಹೆಣ್ಣು ಮಗಳು ಕೊಟ್ಟಿರುವಂಥದ್ದು. ವಿಚಾರ ಮಾಡಬೇಕು. ನಮ್ಮ ಮಾಧ್ಯಮಗಳು ಇದನ್ನ ಟಿ ಆರ್ ಪಿಗೋಸ್ಕರವಾಗಿ ದೊಡ್ಡ ದೊಡ್ಡದಾಗಿ ಮಾತಾಡ್ತಾ ಇರ್ಬೋದು, ಆದರೆ ಒಂದು ಸ್ಪಷ್ಟ ಸಂದೇಶ ಈ ಜನಪ್ರತಿನಿಧಿಗಳಿಗೆ ಕೊಡಬೇಕು. ನೀವು ಮಾತನಾಡುತ್ತಿರುವಂತಹ ಮಾತುಗಳು ಈ ರೀತಿಯಾಗಿ ರಿಫ್ಲೆಕ್ಟ್ ಆಗುತ್ತೆ, ಈ ರೀತಿಯಾಗಿ ರಿಫ್ಲೆಕ್ಟ್ ಆಗುತ್ತೆ, ಎಚ್ಚರಿಕೆ ಇರಲಿ ಅಂತೇಳಿ ಮಾಧ್ಯಮಗಳು ಏನು ಜನಪ್ರತಿನಿಧಿಗಳಿಗೆ ಕೊಡಬೇಕಾಗುತ್ತೆ. ಸ್ನೇಹಿತರೆ, ರಂಗನಾ ಕಂಗನಾ ರಾವತ್ ಬಹಳಷ್ಟು ವಿಚಾರಗಳಿಗೆ ಸುದ್ದಿ ಆಗಿದ್ರು, ಬಹಳಷ್ಟು ವಿಚಾರಗಳಿಗೆ ಸುದ್ದಿ ಆಗಿದ್ರು, ಸುಳ್ಳು ಸುಳ್ಳು ಸುದ್ದಿಗಳಿಗೆ ಸುದ್ದಿ ಆಗಿದ್ರು. ಇಂಥವರಿಗೂ ಭಾರತೀಯ ಜನತಾ ಪಕ್ಷ ಟಿಕೆಟ್ ಕೊಡ್ತು, ಇಂಥವರನ್ನು ಮಂಡಿ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆ ಮಾಡಿ ಕಳಿಸಿದ್ರು. ಇಂಥವರು ಏರ್ಪೋರ್ಟ್ನಲ್ಲಿ ಒಬ್ಬ ಭದ್ರತಾ ಸಿಬ್ಬಂದಿಯಿಂದ ಕಪಾಳ ಮೋಕ್ಷ ಮಾಡಿಸಿಕೊಂಡರು. ಇದು ಇತಿಹಾಸ, ಇದು ಇತಿಹಾಸ. ಇದನ್ನ ಭಾರತ ದೇಶದ ಏನು ರಾಜಕೀಯದಲ್ಲಿ, ರಾಜಕೀಯ ಪುಸ್ತಕದಲ್ಲಿ ಬರೆದಿಡುವಂತಹ ಇತಿಹಾಸ. ಸ್ನೇಹಿತರೆ, ನಿಮ್ಮ Akshara Media ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.